ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma Channu lifestyle. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ಲೇನ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತೇಳಿ ಡೀಟೇಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕ ನೋಡಿರಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೋಡಿರಿ, ಅಳತೆ ಬ್ಲೌಸ್ ತೊಗೋರಿ. ಇದು ಸ್ಟಿಚ್ ಮಾಡಬೇಕಾಗಿರೋ ಬ್ಲೌಸ್ ಪೀಸು ಮತ್ತು ಇದು ಅಳತೆ ಬ್ಲೌಸು. ಫಸ್ಟ್ ಏನು ಮಾಡ್ಬೇಕಂತಂದ್ರೆ ಬಟ್ಟೆನ ನಾವು ತಗೊಳ್ಳುವಾಗ ಕರೆಕ್ಟಾಗಿ ನೋಡ್ಕೊಂಡು ತೊಗೋರಿ. ಬಟ್ಟೆ ಪೀಸ್ ಏನಾದರೂ ಕಡಿಮೆ ಇತ್ತಂದ್ರೆ ತುಂಬ ಜಾಯಿಂಟ್ ಬರ್ತಿರ್ತಾವೆ, ಆ ಥರದ್ದು ತೊಗೋಬೇಡ್ರಿ. ಅವ್ರ ಚೆಸ್ಟ್ ಮೆಜರ್ಮೆಂಟು ತುಂಬ ಜಾಸ್ತಿ ಐತಿ, ಸ್ವಲ್ಪ ಹೆಚ್ಚಿಗೆ ಐತಿ ಅಂತ ಅಂದ್ರೆ ಬಟ್ಟೆನ ಸ್ವಲ್ಪ ಹೆಚ್ಚಿಗೆನೇ ಇಸ್ಕೋರಿ. ಅಂದರೆ ಇವಾಗ ಸ್ಟಾರ್ಟಿಂಗ್ ಹೊಲಿಯೋರಿದ್ರೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡೋದಕ್ಕೆ ಬಟ್ಟೆ ಕಡಿಮೆ ಇತ್ತು ಅಂತಂದರೆ ಅವರಿಗೆ ಅಷ್ಟು ಕರೆಕ್ಟಾಗಿ ಆಗಂಗಿಲ್ಲ, ಇಲ್ಲ ಕಂಫರ್ಟೇಬಲಾಗಿ ಅವರಿಗೆ ಸ್ಟಿಚ್ ಮಾಡೋದಕ್ಕೆ ನೀಟಾಗಿ ಬರೋಂಗಿಲ್ಲ. ಹಂಗಾಗಿ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆನ ಹರ್ಸ್ಕೊಂಬರ್ರಿ ಅಂತ ಹೇಳ್ರಿ. ಅಕಸ್ಮಾತ್ ಏನಾದರೂ ಅಲ್ಲೇ ಹೊಲಿಯೋರು ಇತ್ತಂದರೆ ಅವ್ರಿಗೆ ಯಾವ ರೀತಿ ಅಡ್ಜಸ್ಟ್ ಮಾಡಬೇಕು ಬಟ್ಟೆನ ಅಂತೇಳಿ ಕಾಮನ್ನಾಗಿ ಗೊತ್ತಿದ್ದೇ ಇರ್ತೈತ್ರಿ. ನೋಡಿ, ಇವಾಗ ಫಸ್ಟ್ ಬ್ಲೌಸ್ನ ನಾವು ಚೆಸ್ಟ್ ಮೆಜರ್ಮೆಂಟ್ನ ತೊಗೋಬೇಕು. ಚೆಸ್ಟ್ ಮೆಜರ್ಮೆಂಟ್ನ ನಾವು ಮೇಲ್ಗಡೆಯಿಂದ ತೊಗೊಂತು ಅಂತಂದರೆ ಸ್ಟಿಚಿಂಗ್ ಮಾರ್ಜಿನ ನಾವು ಆ್ಯಡ್ ಮಾಡಬೇಕು. ಇಲ್ಲ ನಾವು ಬಟ್ಟೆನ ಟರ್ನ್ ಮಾಡಿ ತೊಗೊತೀವಿ ಅಂತಂದ್ರೆ ಸ್ಟಿಚಿಂಗ್ ಮಾರ್ಜಿನ ಆ್ಯಡ್ ಮಾಡೋ ಅವಶ್ಯಕತೆ ಇರೋಂಗಿಲ್ಲ. ಪೂರ್ತಿಯಾಗಿ ಅದು ಎಲ್ಲಿ ಲಾಸ್ಟ್ ಹೊಲಿಗೆ ಇರ್ತೈತಿ ಅಷ್ಟಕ್ಕೆ ನಾವು ಅಷ್ಟರವರೆಗೂ ಸ್ಟಿಚಿಂಗ್ ಇದು ಮೆಜರ್ಮೆಂಟು, ಚೆಸ್ಟ್ ಮೆಜರ್ಮೆಂಟ್ ಅಂತೇಳಿ ನಾವು ಕನ್ಸಿಡರ್ನ ಮಾಡ್ತೀವಿ. ನೋಡಿರಿ, ಬಟ್ಟೆನ ನಾನು ಟರ್ನ್ ಮಾಡಿನೇ ಅಳತೆನ ತೊಗೊಳಕತ್ತೀನಿ. ನೋಡಿರಿ, ಹುಕ್ ಪಟ್ಟಿ ಸೈಡು ಅಳತೆ ತೊಗೋರಿ. ಕಾಜಾ ಪಟ್ಟಿ ಸೈಡ್ ತೊಗೊಂಡ್ರೆ 1 ಇಂಚು ಎಕ್ಸ್ಟ್ರಾ ಬರ್ತೈತಿ, ಮತ್ತು ಹೊಲಿಗೆ ನೀವು ಮತ್ತೆ ಜಾಸ್ತಿ ಹಾಕ್ಬೇಕಾಗ್ತೈತಿ. ನೋಡಿರಿ, ಇಲ್ಲಿಂದ ಇಲ್ಲಿಗೆ ಎಷ್ಟೈತಿ, 9.5 ಇಂಚ್ ಐತಿ. ಬಟ್ ಇಲ್ಲಿ ಬಟ್ಟೆ ತುಂಬ ಜಾಸ್ತಿ ಕಡಿಮೆ ಬಿಟ್ಟಾರೋರು ಜಾಸ್ತಿ ಇಲ್ಲ ಅಂತೇಳಿ ನಾನು 10 ಇಂಚನ್ನ ತೊಗೊಳಕತ್ತೀನಿ. ಒಂದು ಅರ್ಧ ಇಂಚು ನಾನು ಎಕ್ಸ್ಟ್ರಾ ತೊಗೊತೀನಿ. ಯಾಕಂದರೆ ಇಲ್ಲಿ ನೋಡಿ 10 ಇಂಚು ನಾವು ಹಿಡಿತಂದ್ರೆ ಇಲ್ಲಿ ಸ್ವಲ್ಪ ಬಟ್ಟೆ ಇಲ್ಲಿವರೆಗೂ ಬರ್ತೈತಿ, ಸ್ವಲ್ಪ ಜಾಸ್ತಿ ಆಗ್ತೈತಿ, ಇರಲಿ ಅಂತ. ನೋಡಿ, ಇವ್ರು ತುಂಬ ಕಡಿಮೆ ಬಿಟ್ಟಾರ, ಹಂಗಾಗಿ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳಕತ್ತೀನಿ. ನಿಮ್ದು ಇಲ್ಲಿ ಬಟ್ಟೆ ಜಾಸ್ತಿ ಇತ್ತು ಅಂತಂದರೆ ಈ ಥರ ಹಿಡ್ಕೋರಿ. ಅದು ಎಷ್ಟು ಇರ್ತೈತಿ ನೋಡಿರಿ ಚೆಸ್ಟ್ ಮೆಜರ್ಮೆಂಟ್ ಕರೆಕ್ಟಾಗಿ ಅಷ್ಟೇ ಇಟ್ಕೊಂಬಿಡ್ರಿ. ನಿಮಗೆ ಚೆಸ್ಟ್ ಮೆಜರ್ಮೆಂಟು ಕ್ಲಿಯರಾಗಿ ನಾನು ಯಾವ ರೀತಿ ತೊಗೊಳೋದು ಅಂತೇಳಿ ತಿಳಿಸ್ಕೊಟ್ಟಿನಿ. ನೆಕ್ಸ್ಟ್ ಇವಾಗ ಫಸ್ಟ್ ಚೆಸ್ಟ್ ಮೆಜರ್ಮೆಂಟ್ನ ಬಟ್ಟೆಯೊಳಗೆ ನಾವು ಯಾವ ರೀತಿ ಮೆಜರ್ ಮಾಡ್ಬೇಕಂತೇಳಿ ತಿಳಿಸ್ಕೊಡ್ತೀನಿ. ನೋಡಿರಿ, ಫಸ್ಟ್ ಬಟ್ಟೆನ ಈ ರೀತಿ ಫಸ್ಟ್ ಒಂದು ಫೋಲ್ಡ್ ಮಾಡ್ಕೊರಿ. ನೋಡಿರಿ, ಫೋಲ್ಡ್ ಮಾಡಿದ ನಂತರ ಈ ಕಡೆ ಫೋಲ್ಡ್ ಇರೋದು ನಮ್ಮ ಸೈಡು, ನಾವು ಕಟ್ ಮಾಡ್ತಿರ್ತೀವಲ್ಲ ಆ ಸೈಡ್ ಇರಬೇಕು, ಮತ್ತು ಓಪನ್ ಇರೋದು ನಮ್ಮ ಆಪೋಸಿಟ್ ಸೈಡ್ ಇರಬೇಕು. ಫಸ್ಟ್ ಇದನ್ನು ನೋಡ್ಕೊರಿ. ನೆಕ್ಸ್ಟ್ ಇದಾದ ನಂತರ ಇಲ್ಲಿಂದ ಇಲ್ಲಿಗೆ 10 ಇಂಚ್ ಐತನ ಅಂತೇಳಿ ಅಳತೆ ಮಾಡ್ಕೊರಿ. ನೋಡಿರಿ, ಬಟ್ಟೆ ಇಲ್ಲಿಂದ ಇಲ್ಲಿಗೆ 10 ಇಂಚ್ ಕರೆಕ್ಟ್ ಐತಿ. ಇವಾಗ ಈ ಬಟ್ಟೆನ ಕಟಿಂಗ್ ಮಾಡ್ಕೊರಿ. ಇಷ್ಟು ಕಟಿಂಗ್ ಮಾಡ್ಕೊರಿ ಫಸ್ಟ್.
ನೆಕ್ಸ್ಟ್ ಇವಾಗ ಇದಾದ ನಂತರ ಬ್ಲೌಸಿಂದು ಉದ್ದನ ಅಳತೆ ಮಾಡ್ಕೋಬೇಕು. ನೋಡ್ರಿ, ಬ್ಲೌಸಿನ ಉದ್ದ ನೋಡ್ರಿ, ಇಲ್ಲಿ ಶೋಲ್ಡರ್ ಜಾಯಿಂಟಿಂದ ಹಿಡಿದು ಲಾಸ್ಟ್ವರೆಗೂ ನೋಡ್ಕೋಬೇಕು ಎಷ್ಟೈತೆ ಅಂತೇಳಿ. ನೋಡ್ರಿ, ಇಲ್ಲಿಂದ ಇಲ್ಲಿಗೆ 12.5 ಇಂಚ್ ಐತಿ. ಅವರು ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಮಾಡಿರಿ ಅಂತ ಹೇಳಿದ್ದಾರೆ. ಬ್ಲೌಸ್ ಉದ್ದನ ಟೋಟಲಾಗಿ 13 ಇಂಚ್ ಇಡ್ರಿ ಅಂತ ಹೇಳ್ಯಾರ. ಹಂಗಾಗಿ ಇದು ಟೋಟಲ್ ಈಗಿರೋದು ನಾನು ಕನ್ಸಿಡರ್ ಮಾಡ್ತಾ ಇರೋದು 13 ಅಂತೇಳಿ ಕನ್ಸಿಡರ್ ಮಾಡಾಕತ್ತೀನಿ. ಇದಕ್ಕೆ ನಾವು 2 ಇಂಚನ್ನ ಎಕ್ಸ್ಟ್ರಾ ತೊಗೋಬೇಕು. ನಿಮ್ಗೆ ಕ್ಲಿಯರಾಗಿ ಅರ್ಥ ಆಯ್ತು ಅಂತ ಅನ್ಕೋತೀನಿ. ಫಸ್ಟ್ ಈಗ ನಂಗೆ ರೆಡಿ ಇರೋದು ಎಷ್ಟು ಬೇಕಾಗೈತಿ ಬ್ಲೌಸು 13 ಇಂಚ್ ಬೇಕಾಗೈತಿ. ಅದಕ್ಕೆ ನಾವು 2 ಇಂಚು ಎಕ್ಸ್ಟ್ರಾ ತೊಗೋಬೇಕು. ಟೋಟಲಾಗಿ 15 ಇಂಚನ್ನ ನಾನು ಈಗ ತೊಗೊಳಕತ್ತೀನಿ. ಯಾಕಂದರೆ ಇಲ್ಲಿ ಪಟ್ಟಿ ದೊಡ್ಡದು ಬರ್ತೈತಲ್ಲ ನೋಡ್ರಿ, ಇಲ್ಲಿ ಫೋಲ್ಡ್ ಮಾಡ್ರಲ್ಲ, ಈ ಥರ ಪಟ್ಟಿ ಸ್ವಲ್ಪ ದೊಡ್ಡದು ಬೇಕು ಅಂತಂದ್ರೆ ನಾವು 2 ಇಂಚು ಎಕ್ಸ್ಟ್ರಾ ತೊಗೊಲೇಬೇಕು. ಲೈನಿಂಗ್ ಪೀಸ್ ಹಾಕಂಗಿದ್ರೆ ನಾವು 1 ಇಂಚ್ ಅಷ್ಟೇ ಎಕ್ಸ್ಟ್ರಾ ತೊಗೋತೀವಿ. ಅದಕ್ಕೆ ಇದಕ್ಕಿರೋ ವ್ಯತ್ಯಾಸ ಅಷ್ಟೇ. ನಾವು ಉದ್ದನ ನೋಡ್ಕೊಳ್ಳುವಾಗ ವಿತೌಟ್ ಲೈನಿಂಗ್ ಇತ್ತು ಅಂತಂದ್ರೆ ನಾವು 2 ಇಂಚು ಉದ್ದನ ತೊಗೋಬೇಕು ಎಕ್ಸ್ಟ್ರಾ. ಮತ್ತು ವಿತ್ ಲೈನಿಂಗ್ ಇತ್ತಂದ್ರೆ 1 ಇಂಚು ಅಷ್ಟೇ ನಾವು ಉದ್ದನ ತೊಗೋಬೇಕು. ಈಗ ಟೋಟಲಾಗಿ ನನಗೆ ಬ್ಲೌಸ್ ಸ್ಟಿಚಿಂಗ್ ಮಾರ್ಜಿನ್ ಹಿಡಿದು ಟೋಟಲ್ ಬ್ಲೌಸಿನ ಉದ್ದ 15 ಇಂಚ್ ಬೇಕು. 15ಕ್ಕೆ ತೊಗೊಳಕತ್ತೀನಿ. ತೊಗೊಂಡು ಒಂದು ಮಾರ್ಕ್ ಮಾಡ್ಕೊರಿ, ಇಲ್ಲಾಂದ್ರೆ ಈ ಥರ ಬಟ್ಟೆನ ಫೋಲ್ಡ್ ಮಾಡಿಬಿಡ್ರಿ. ನೋಡ್ರಿ, ಈ ಥರ ಫೋಲ್ಡ್ ಮಾಡೋದ್ರಿಂದ ಬ್ಯಾಕ್ ಮತ್ತು ಫ್ರಂಟ್ ಎರಡೂ ನಮಗೆ ಒಂದೇ ಸಾರಿನೇ ಕಟ್ಟಿಂಗ್ ಬರ್ತಾವು. ನೆಕ್ಸ್ಟ್ ಇದಾದ ನಂತರ ನೆಕ್ ಬಿಡುತ್ತೆ, ಕುತ್ತಿಗೆ ಅಗಲ 2 ಇಂಚು ಮತ್ತು ಶೋಲ್ಡರು 3 ಇಂಚು. ನೆಕ್ಸ್ಟ್ ನಾವು ಆರ್ಮೋಲು 5 ಇಂಚ್ ತೊಗೋಬೇಕು. ಆಲ್ಮೋಸ್ಟ್ ನಮಗೆ ಚೆಸ್ಟ್ ಮೆಜರ್ಮೆಂಟು 10 ಇತ್ತು ಅಂತಂದ್ರೆ 10 ಹತ್ರ ಯಾವ್ದು ಇರುತ್ತೆ ಹತ್ರ ಒಳಗಡೆ ಇದ್ದರೂ ನಮ್ಗೆ 5 ಇಂಚ ಬರ್ತೈತಿ. ಲಾಸ್ಟಿಗೆ 11 ಇಂಚಿಂದ ನಮ್ಗೆ ಏನಾಗ್ತೈತಿ 5.5 ಈ ಥರ ಚೇಂಜ್ ಆಕೈತಿ. ಆಲ್ಮೋಸ್ಟ್ ಮಿಡಲ್ ಸೈಜ್ ಇತ್ತಂತಂದ್ರೆ ಇಲ್ಲಿ ಆರ್ಮೋಲ್ ಶೇಪು 5 ಬರ್ತೈತಿ. ನೆಕ್ಸ್ಟ್ ಇದಾದ ನಂತರ ಇಲ್ಲಿ 1 ಇಂಚು ಮತ್ತು ಇಲ್ಲಿಂದ 1.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡಿದ ನಂತರ ಈ ಥರ 2 ಶೇಪ್ ತೆಗೀರಿ. ನೋಡ್ರಿ, ನೋಡ್ರಿ, ಮತ್ತು ಇಲ್ಲಿ ಎರಡನೇ ಶೇಪ್ ಹಾಕ್ರಿ.
ನೆಕ್ಸ್ಟ್ ಇವಾಗ ಫ್ರಂಟ್ ನೆಕ್ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ನೋಡ್ರಿ, ಭುಜ ಅಟ್ಯಾಚಿಂದ ನೋಡ್ಕೋರಿ. ನೋಡ್ರಿ, ಸ್ಟ್ರೈಟಾಗಿ 6 ಇಂಚ್ ಐತಿ. ಇಲ್ಲಿಂದ ಇಲ್ಲಿಗೆ 6 ಇಂಚ್ ತಗೋರಿ. ನೆಕ್ಸ್ಟ್ ಇಲ್ಲೊಂದು ರೌಂಡಾಗಿ ಶೇಪ್ ಹಾಕೋರಿ. ನೆಕ್ಸ್ಟ್ ಇದಾದ ನಂತರ ನೋಡಿ, ಆರ್ಮೋಲನ್ನು ನಾನು ಒಂದ್ಸಾರಿ ನಿಮಗೆ ಅಳತೆ ಮಾಡಿ ತೋರಿಸ್ತೀನಿ. ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಇಲ್ಲಿ ಭುಜ ಅಟ್ಯಾಚಲ್ಲಿ ಸ್ಟ್ರೇಟಾಗಿ ಟೇಪ್ ಹಿಡ್ಕೋರಿ, ಹಿಡ್ಕೊಂಡು ನೋಡ್ಕೋರಿ. ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ 5 ಇಂಚ್ ಐತಿ. ಹಾಗಾಗಿ ಇಲ್ಲಿ 5 ಇಂಚನ್ನ ನಾನು ತೊಗೊಂಡಿನಿ. ನೆಕ್ಸ್ಟ್ ಇವಾಗ ಕ್ರಾಸ್ ಬೆಲ್ಟ್ ಮಾರ್ಕ್ ಮಾಡುವಾಗ ಫಸ್ಟ್ ನೋಡ್ರಿ, ಕ್ರಾಸ್ ಬೆಲ್ಟ್ ಎಲ್ಲಿ ಅಟ್ಯಾಚ್ ಮಾಡಿರ್ತೀವಿ ನಾವು ಅದನ್ನಷ್ಟೇ ಮೆಜರ್ಮೆಂಟ್ ಮಾಡ್ಕೋಬೇಕು. ನಾನು ನಿಮ್ಗೆ ಗೊತ್ತಾಗಲಿ ಅಂತೇಳಿ ಈ ಥರ ಮಾರ್ಕ್ ಮಾಡಿ ತೋರ್ಸಕತ್ತೀನಿ. ಇಷ್ಟು ನಾವು ಫಸ್ಟ್ ಒಂದು ಸೈಡ್ ಅಳತೆ ಮಾಡ್ಕೋಬೇಕು. ನೆಕ್ಸ್ಟ್ ಇಷ್ಟನ್ನ ನಾವು ಒಂದು ಸೈಡು ಅಳತೆ ಮಾಡ್ಕೋಬೇಕು. ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಎಷ್ಟೈತಿ, 3 ಮೇಲೆ 2 ಪಾಯಿಂಟ್ ಬರ್ತೈತಿ. ನೋಡ್ರಿ, ಇಲ್ಲಿಂದ ಇಲ್ಲಿಗೆ 1 ಇಂಚನ್ನ ನಾವು ಎಕ್ಸ್ಟ್ರಾ ತೊಗೋಬೇಕು. ಅದು ಎಷ್ಟು ಇರುತ್ತೋ ಅದಕ್ಕಿಂತ ನಾವು 1 ಇಂಚನ್ನ ಎಕ್ಸ್ಟ್ರಾ ತೊಗೋಬೇಕು. 3 ಮೇಲೆ ಐತಿ, ನಾನು 4ರ ಮೇಲೆ ಮಾರ್ಕ್ನ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇವಾಗ ಇನ್ನೊಂದು ಸೈಡ್ ಆರ್ಮೋಲ್ ಸೈಡ್ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ಟೋಟಲಾಗಿ ಇಲ್ಲಿ 6 ಇಂಚ್ ಐತಿ, 1 ಇಂಚನ್ನ ಎಕ್ಸ್ಟ್ರಾ ತೊಗೋಬೇಕು. 7 ಇಂಚ್ಗೆ ನಾನು ಮಾರ್ಕ್ ಮಾಡಕತ್ತೀನಿ. ನೆಕ್ಸ್ಟ್ ಇದಾದ ನಂತರ ಇಲ್ಲೊಂದು ಆರ್ಮೋಲ್ದು ಶೇಪ್ ಕೊಡ್ರಿ. ಕೊಟ್ಟ ನಂತರ ಇಲ್ಲಿಂದ ಇಲ್ಲಿಗೆ ಈ ಮಾರ್ಕಿಂಗ್ ಕರೆಕ್ಟ್ ಐತಾನಿಲ್ಲ ಅಂತೇಳಿ ಫಸ್ಟು ಒಂದ್ಸರಿ ಚೆಕ್ ಮಾಡ್ಕೋರಿ. ನೋಡ್ರಿ, ಅದನ್ನು ನಾವು ಶೋಲ್ಡರ್ ಅಟ್ಯಾಚಿಂದ ಹಿಡಿದು ಇಲ್ಲಿ ನಾವು ಇಷ್ಟನ್ನ ನಾವು ಚೆಕ್ ಮಾಡ್ಕೋಬೇಕು ಎಷ್ಟೈತೆ ಅಂತೇಳಿ. ನೋಡ್ರಿ, ಇಲ್ಲಿಂದ ಇಲ್ಲಿಗೆ 10 ಇಂಚ್ ಐತಿ. ನಾವು ಮಾರ್ಕ್ ಮಾಡಿರೋದು 11 ಇಂಚು ಬರಬೇಕು. ನೋಡ್ರಿ, ಕರೆಕ್ಟಾಗಿ ಐತಿ. ನೆಕ್ಸ್ಟ್ ಇದಾದ ನಂತರ ಇವಾಗ ಟಕ್ಸ್ ಪಾಯಿಂಟ್ ಮಾರ್ಕ್ ಮಾಡ್ಕೊಳ್ಳೋಣ. ಟಕ್ಸ್ ಪಾಯಿಂಟ್ನ ನಾವು ಇಲ್ಲಿಂದ 4ಕ್ಕೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡಿದ ನಂತರ ಈ ಟಕ್ಸ್ ಪಾಯಿಂಟ್ನ 2.5 ಇಂಚ್ಗೆ ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡಿದ ನಂತರ ಈ ಸೈಡು ಅರ್ಧ ಇಂಚ್ ತಗೋರಿ, ಮತ್ತು ಇನ್ನೊಂದು ಸೈಡು ಅರ್ಧ ಇಂಚ್ ತಗೋರಿ.
ನೆಕ್ಸ್ಟ್ ಇದಾದ ನಂತರ ಇಲ್ಲಿ ಇವೆರಡರ ಮಧ್ಯದಲ್ಲಿ ಒಂದು ಮಾರ್ಕ್ನ ಮಾಡ್ಕೋರಿ. ನೆಕ್ಸ್ಟ್ ಈ ಟಕ್ಸ್ ಪಾಯಿಂಟ್ನ 2.5 ಇಂಚಿಗೆ ತಗೋರಿ. ಇದನ್ನು ನಾವು ಸ್ಟಿಚ್ ಮಾಡುವಾಗ ತುಂಬ ಚಿಕ್ಕದಾಗಿ ಸ್ಟಿಚ್ ಮಾಡಬೇಕು. ನೋಡಿ ಇಲ್ಲಿ ಮಾಡಿದಾರಲ್ಲ, ಇಷ್ಟೇ ಸಣ್ಣದಾಗಿ ನಾವು ಸ್ಟಿಚ್ ಮಾಡಬೇಕು. ತುಂಬ ದಪ್ಪ ಬಟ್ಟೆನ ಹಿಡಿಬಾರ್ದು. ನೆಕ್ಸ್ಟ್ ಇದ್ರ ಸ್ಟ್ರೈಟಾಗಿ ಒಂದು 4ಕ್ಕೆ ಒಂದು ಮಾರ್ಕ್ ಮಾಡ್ಕೋರಿ, 4 ಇಂಚ್ಗೆ. ಇವು ಒಂದು ಸ್ವಲ್ಪ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಟಕ್ಸ್ ಪಾಯಿಂಟ್ ಹೆಚ್ಚು ಕಡಿಮೆ ಹಾಕಿರ್ತಾವು. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 2.5 ಒಂದು ಮಾರ್ಕ್ ಮಾಡ್ಕೋರಿ. 2.5 ಒಂದು ಮಾರ್ಕ್ ಮಾಡಿದ ನಂತರ ಈ ಟಕ್ಸ್ ಪಾಯಿಂಟ್ನ 4.5 ಇಂಚ್ಗೆ ಇಡ್ರಿ. ನೋಡ್ರಿ, ಇವಾಗ ಫ್ರಂಟ್ ಪಾರ್ಟು ಪೂರ್ತಿಯಾಗಿ ಮುಗೀತು. ಕಟ್ಟಿಂಗ್ ಮಾಡ್ಕೋರಿ. ಕ್ರಾಸ್ ಪಟ್ಟಿನ ಇಲ್ಲಿ 2 ಪೀಸ್ ಅಷ್ಟೇ ಇನ್ನು ಕಟಿಂಗ್ ಮಾಡ್ಕೋಬೇಕು. ನೆಕ್ಸ್ಟ್ ಈ ಮುಂಭಾಗನ 4 ಪೀಸ್ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಇದು ಹಿಂಭಾಗಕ್ಕೆ ನಾವು 4 ಪೀಸನ್ನು ಕಟ್ ಮಾಡ್ಕೋಬೇಕು. ಸಾರಿ, ಇದಕ್ಕೆ ನಾನು ಮುಂಭಾಗ ಅಂದೆ. ಹಿಂಭಾಗನ ನಾವು 4 ಪೀಸ್ ಫಸ್ಟ್ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಈ ಮುಂಭಾಗಕ್ಕೆ ನಾವು 2 ಪೀಸ್ ಅಷ್ಟೇ ಕಟಿಂಗ್ನ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ಫ್ರಂಟ್ ನೆಕ್ ಕಟಿಂಗ್ ಮಾಡ್ಕೋರಿ. ಇಲ್ಲೊಂದು ಚೂರು ಕಚ್ ಮಾರ್ಕ್ ಅಷ್ಟೇ ಹಾಕೋರಿ. ಈ ಥರ ಜಾಯಿಂಟ್ ಇದ್ದರೆ ಇರಲಿ, ಇಲ್ಲ ನಿಮಗೆ ಸ್ಟಿಚ್ ಕಟಿಂಗ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗಲ್ಲ ಅಂತಂದ್ರೆ ಪೂರ್ತಿ ಕಟಿಂಗ್ ಮಾಡ್ಕೊರಿ, ಮತ್ತೆ ಒಂದು ವಾಪಸ್ ಸ್ಟಿಚಿಂಗ್ನ ಹಾಕೊಳ್ಳುವಂತ್ರಿ ಅಂತ. ಇಲ್ಲ ಬಿಟ್ಟರೆ ನಡಿತೈತ್ರಿ, ಏನು ಪ್ರಾಬ್ಲಮ್ ಆಗಂಗಿಲ್ಲ. ಇಲ್ಲಿ ಒಂದು ಕಚ್ ಮಾರ್ಕ್ ಅಷ್ಟೇ ಹಾಕೋರಿ, ಯಾಕಂದ್ರೆ ಇಲ್ಲಿ ಭುಜ ಅಟ್ಯಾಚ್ ಮಾಡೋ ಹೊತ್ನಾಗ ನಮ್ಗೆ ಕರೆಕ್ಟಾಗಿ ಇಲ್ಲಿಗೆ ನಮ್ಮ ಭುಜ ಅಟ್ಯಾಚ್ ಆಗ್ಬೇಕಂತ ಗೊತ್ತಾಕೈತಿ. ಇಲ್ಲ ಒಬ್ಬೊಬ್ರು ಏನು ಮಾಡ್ತಾರೆ, ಇನ್ನು ಪೂರ್ತಿ ಇಲ್ಲೇನು ಇದು ಕಟಿಂಗೇ ತೆಗಿಯೋದಿಲ್ಲ, ಇದೇ ರೀತಿ ಹಂಗೇನು ಬಿಟ್ಟು ಸ್ಟಿಚ್ ಮಾಡ್ತಿರ್ತಾರೆ. ಆ ಥರ ಆದ್ರೂ ಮಾಡ್ಕೋರಿ. ನೆಕ್ಸ್ಟ್ ಇವಾಗ ಇಲ್ಲಿಂದ ನಾವು ಬ್ಯಾಕ್ ನೆಕ್ನ ಅಳತೆ ಮಾಡ್ಕೋಬೇಕು ಎಷ್ಟೈತೆ ಅಂತೇಳಿ. ಫಸ್ಟ್ ನೋಡ್ರಿ, ಬ್ಯಾಕ್ ನೆಕ್ 9 ಐತಿ. ಇಲ್ಲಿಂದ 9ಕ್ಕೊಂದು ಮಾರ್ಕ್ ಮಾಡ್ಕೋರಿ.
ಮಾರ್ಕ್ ಮಾಡ್ಕೊಂಡು ಈ ಥರ ರೌಂಡಾಗಿ ಶೇಪ್ ತೆಗೀರಿ. ನಿಮಗೆ ಚೌಕ್ ಬೇಕಂದ್ರೆ ಚೌಕ್ ತಕ್ಕೋರಿ, ಇಲ್ಲಾಂದ್ರೆ ರೌಂಡ್ ಬೇಕಂದ್ರೆ ರೌಂಡ್ ತಕ್ಕೋರಿ. ನೆಕ್ಸ್ಟ್ ಇವಾಗ ಒಂದು ಟಕ್ಸ್ ಪಾಯಿಂಟ್ನ ಮಾರ್ಕ್ ಮಾಡ್ಕೋರಿ. ಇಲ್ಲಿಂದ ನೋಡ್ರಿ ಇಲ್ಲಿಗೊಂದು ಮಾರ್ಕ್ ಮಾಡ್ಕೋರಿ. ಅಂದರೆ ಭುಜ ಇರ್ತೈತಲ್ಲ, ಅದ್ರ ಸೆಂಟ್ರಲ್ಲಿ ಒಂದು ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡಿದ ನಂತರ ಈ ಟಕ್ಸ್ ಪಾಯಿಂಟ್ನ 4 ಇಂಚ್ಗೆ ತಗೋರಿ. ಈ ಟಕ್ಸ್ ಪಾಯಿಂಟ್ ಅಗಲನ ನಾವು ಈ ಸೈಡ್ ಅರ್ಧ ಇಂಚು ಮತ್ತು ಈ ಸೈಡ್ ಅರ್ಧ ಇಂಚು ತಗೋಬೇಕು. ಇವಾಗ ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಮುಗೀತು ಮತ್ತು ಫ್ರಂಟ್ ಪಾರ್ಟ್ ಕಟ್ಟಿಂಗನ್ನು ಮುಗೀತು. ಎರಡು ಪಾರ್ಟ್ ಕಟ್ಟಿಂಗನ್ನು ಮುಗೀತು. ಇವಾಗ ನೆಕ್ಸ್ಟ್ ತೋಳು ಕಟ್ಟಿಂಗ್ನ ಮಾಡ್ಕೊಳ್ಳೋಣ. ಇವು ಡಬಲ್ ತೋಳದಾವು, ಹಾಗಾಗಿ ಒಂದು ಫೋಲ್ಡು ಮತ್ತು ಈ ರೀತಿ ಎರಡು ಫೋಲ್ಡ್ ಮಾಡಬೇಕು. ಫಸ್ಟ್ ಈ ರೀತಿ ಫೋಲ್ಡ್ ಮಾಡೋದು ಸಿಂಗಲ್ ತೋಳಿಗೆ. ಇದನ್ನೇ ನಾವು ಈ ಥರ ಫೋಲ್ಡ್ ಮಾಡಿದರೆ ಇದು ಡಬಲ್ ತೋಳಾಕೈತಿ. ನೆಕ್ಸ್ಟ್ ಫಸ್ಟ್ ಇವಾಗ ತೋಳಿನ ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ರೆಡಿ ಇರೋದು ತೋಳಿನ ಉದ್ದ 4 ಇಂಚ್ ಐತಿ. ಇಲ್ಲಿ ನೆಕ್ಸ್ಟ್ ತೋಳಿನ ಉದ್ದ 4 ಇಂಚ್ ಐತಿ. ನಾನು 5 ಇಂಚನ ಉದ್ದ ತೊಗೊಳಕತ್ತೀನಿ. ನೆಕ್ಸ್ಟ್ ಇವಾಗ ಇಲ್ಲಿಂದ ಇಲ್ಲಿಗೆ ನಾವು ತೋಳಿನ ಅಗಲ ತೊಗೋಬೇಕು. ತೋಳಿನ ಅಗಲ ಎಷ್ಟೈತಿ ಅಂತ ಅಂದ್ರೆ ನಾವು 8 ಇಂಚ್ ತೊಗೋಬೇಕು ಇಲ್ಲಿಂದ ಇಲ್ಲಿಗೆ. ಯಾಕಂದ್ರೆ ಚೆಸ್ಟ್ ಮೆಜರ್ಮೆಂಟ್ 10 ಇಂಚ್ ಐತಿ. ನಾವು 2 ಇಂಚನ್ನ ಮೈನಸ್ ಮಾಡ್ಕೊಂಡು ಟೋಟಲ್ ಆಗಿ ಇಲ್ಲಿಂದ ಇಲ್ಲಿಗೆ 8 ಇಂಚ್ ತೊಗೋಬೇಕು. ಇದು ನೋಡ್ರಿ ಒಂದು ಅರ್ಧ ಇಂಚು ಕಡಿಮೆ ಐತಿ ಇದು ಬಟ್ಟೆ ತೋಳಿನಾಗಲ. ಹಂಗಾಗಿ ನಾನು ಆಮೇಲೆ ಅದನ್ನ ಬಟ್ಟೆನ ಅಟ್ಯಾಚ್ ಮಾಡ್ಕೋತೀನಿ. ಇಲ್ಲಿಂದ ಇಲ್ಲಿಗೆ 2.5ಗೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡಿದ ನಂತರ ಈ ಥರ ಒಂದು ಶೇಪ್ ತೆಗೀರಿ. ನೋಡ್ರಿ, ನಾವು 2 ಶೇಪ್ ತೆಗಿಬೇಕಿತ್ತು. ನಾವು ಇಲ್ಲಿ ಬಟ್ಟೆ ಅಟ್ಯಾಚ್ ಮಾಡ್ಕೊಳ್ಳೋದ್ರಿಂದ ನಾನು ಒಂದೇ ಶೇಪ್ ತೆಗಿತೀನಿ. ಬಟ್ಟೆ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಇನ್ನೊಂದು ಶೇಪ್ನ ನಾನು ತೆಗಿತೀನಿ. ತೋಳಿನ ಕಟ್ಟಿಂಗ್ನ ತುಂಬ ಡೀಟೇಲಾಗಿ 2-3 ವೀಡಿಯೋನ ಸಪ್ರೇಟಾಗಿ ತೋರಿಸಿದ್ದೀನಿ, ಒಂದ್ಸರಿ ಅವನ್ನ ಚೆಕ್ ಮಾಡ್ಕೊರಿ. ನೆಕ್ಸ್ಟ್ ನಾನು ಈ ಬಟ್ಟೆನ ಕ್ರಾಸ್ ಬೆಲ್ಟ್ಗೆ ಮತ್ತು ಪೈಪಿಂಗಿಗೆ ಯೂಸ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ. Thank you for watching.